ಅದು ಒಳಗೆ ಉಂಟಲ್ಲ ಒಂದು ವಿಶ್ವಮಾರ್ಗದೆಲ್ಲ ಹೋಗಿ. ಹಾಂ, ಹೇಳಿ. ಆರ್ಥಿಕ ಅಂದ್ರೆ ನಿಮಗೆ HDB ಬರ್ತದೆ ನೀವು ಶನಿವಾರ ಪ್ರತಿ ಸೋಮವಾರ ಕೊಡುದಾ? ಸೋಮವಾರ ಮಂಡೇ ಕೊಡ್ತೇವೆ.
ಎಸ್, ಬನ್ನಿ ಬನ್ನಿ.
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ, ಹೀಗೆ ಹೀಗೆ ಇಲ್ಲಿ ಬನ್ನಿ, ಬನ್ನಿ, ಅವರು ಕ್ಲಾಸ್ಮೇಟ್ಸ್ ಬನ್ನಿ ಬನ್ನಿ.
ಅಂದರೆ ನಾನು 7ನೇ ತರಗತಿಯವರೆಗಷ್ಟೇ ಕನ್ನಡ ಓದಿರೋದು, ಹಾಗಾಗಿ ಒಂದು ಸ್ವಲ್ಪ ಟಫ್. 57% ಬಂತು.
57%.
ಫಸ್ಟ್ ಇಯರ್ ಅಲ್ಲ? ನಿಮ್ಮ ಹೆಸರು?
ಹೆಸರು ಹೆಸರು.
ನಾಗಲಕ್ಷ್ಮಿ.
ಹಾಸನದಲ್ಲಿ ಎಲ್ಲಿ?
ಸಿಟಿಯೊಳಗೆ.
ಸಿಟಿಯಲ್ಲೇ. ಹಾಂ, ಈಗ ಕಾರ್ಕಳದಲ್ಲಿ. ಕಾರ್ಕಳಕ್ಕೆ ಬಂದು ಎಷ್ಟು ವರ್ಷ ಆಯಿತು?
1.5 ವರ್ಷ.
1.5 ವರ್ಷ. ಸನ್ಯಾಸ ತಗೊಂಡು?
15 ವರ್ಷ, 99ರಲ್ಲಿ, ಸುಮಾರು 30 ಇಯರ್ಸ್ನಲ್ಲಿ, 32. ಅದನ್ನು ಆದಷ್ಟು ಶುದ್ಧವಾಗಿ ಮಾಡಬೇಕು. ನಾನು ಜೈನ ಸನ್ಯಾಸಿನಿಯಾಗಿ ದೀಕ್ಷೆ ತಗೊಂಡ ನಂತರ ನನಗೆ ಸಾಧನ ಅಂತ ಹೆಸರು ಕೊಟ್ಟರು. ಮತ್ತು ನನ್ನ ಗುರುಗಳೆಲ್ಲ ಮಾಡುವಂಥದ್ದು ಪ್ರವಚನಗಳನ್ನು ಹಿಂದಿಯಲ್ಲಿ ಮಾಡ್ತಾರೆ. ಅದು ನನ್ನ ಕನ್ನಡದ ಜನಗಳಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಅದನ್ನು ಕನ್ನಡಕ್ಕೆ ಮಾಡಬೇಕು ಅಂತ ಹೇಳಿ ಅನುವಾದಗಳನ್ನು ಮಾಡುವಾಗ ನನಗೆ ಕನ್ನಡ ಸ್ವಲ್ಪ ತೊಂದರೆ ಅಂತ ಅನ್ನಿಸ್ತು. ಏಕೆಂದರೆ ನಾನು 7ನೇ ಕ್ಲಾಸ್ನವರೆಗಷ್ಟೇ ಕನ್ನಡ ಓದಿದ್ದು. ನಂತರ ನಾನು ಇಂಗ್ಲೀಷ್ ಮೀಡಿಯಂ ತೊಗೊಂಡಿದ್ದರಿಂದ ನನಗೆ ಕನ್ನಡದಲ್ಲಿ ಗ್ರಿಪ್ ಇರಲಿಲ್ಲ. ಹಾಗಾಗಿ ಭಾಷೆಯ ಬಗ್ಗೆ ನಾನು ಸರಿಯಾಗಿ ತಿಳ್ಕೋಬೇಕು ಅನುವಾದ ಮಾಡೋದಕ್ಕೆ ಮುಂಚೆ ಅನ್ನೋ ಕಾರಣದಿಂದ ನಾನು MAನ ಕನ್ನಡದಲ್ಲಿ ಮಾಡೋದಕ್ಕೆ ಇಷ್ಟಪಟ್ಟೆ.
ಈ ಎಕ್ಸಾಮ್ ಬರೆಯುವಾಗೆಲ್ಲ ಹೇಗೆ ಕಷ್ಟ ಆಗುತ್ತಾ? ಗ್ಯಾಪ್ ಎಷ್ಟು ಗ್ಯಾಪ್ ಆಯಿತು?
32 ವರ್ಷಗಳ ಗ್ಯಾಪ್ ಆದ್ದರಿಂದ ಬರವಣಿಗೆ ವೇಗ ಇಲ್ದಲೇ ಇರೋದ್ರಿಂದ ಬರೆಯೋದು ಸ್ವಲ್ಪ ತೊಂದರೆ ಆಗುತ್ತೆ. ಮತ್ತು ವಯಸ್ಸಿನ ಇದರಿಂದಲೂ ಕೂಡ ಎಲ್ಲವುದು ನೆನಪಿಗೆ ಬರೋದಿಲ್ಲ.
ಈಗಿನ ಯುವಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ? ಈಗ ವಿದ್ಯಾಭ್ಯಾಸ ಕೆಲವರಿಗೆ ಮನಸ್ಸಿಲ್ಲ.
ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಅಂತದ್ದು ರಾಜ್ಯದ ಅತ್ಯಂತ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ಒಂದು. ಮಾತ್ರ ಅಲ್ಲ, ಇವತ್ತು ಎಲ್ಲ ವರ್ಗದ ಜನರು ಕೂಡ, ಅದು ಮುಖ್ಯವಾಗಿ ಬಡವರ್ಗ, ಮಧ್ಯಮ ವರ್ಗದವರು, ಶಿಕ್ಷಣದಿಂದ ವಂಚಿತರಾದವರಿಗೆ ಇದು ಒಂದು ಆಶ್ರಯ ಕೊಡುವಂಥ ಒಂದು ಕೇಂದ್ರವಾಗಿ ಇವತ್ತು ಕಾಣ್ತಾ ಇದೆ. ಇವತ್ತು ನಾವು ಉಡುಪಿ MGM ಕಾಲೇಜಿನ ಕೇಂದ್ರದಲ್ಲಿದ್ದೇವೆ. ಇದು ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ನಿಂತುವಂಥ ಒಂದು ಅಧ್ಯಯನ ಕೇಂದ್ರ. ಇವತ್ತು ಈ ಅಧ್ಯಯನ ಕೇಂದ್ರದಲ್ಲಿ ಬೇರೆ ಬೇರೆ ಒಂದು ವಯಸ್ಸಿನ, ಜಾತಿಯ, ವರ್ಗದ ವಿದ್ಯಾರ್ಥಿಗಳು ನಾವು ಕಾಣ್ತಾ ಇದ್ದೇವೆ. ಇವತ್ತು ನಮ್ಮ ಕೇಂದ್ರದಲ್ಲಿ ನೀವು ನೋಡಿದ ಹಾಗೆ ಪರೀಕ್ಷಾ ಕೇಂದ್ರದಲ್ಲಿ ಜೈನ ಸನ್ಯಾಸಿನಿ ಕೂಡ ಒಂದು ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ. ಅಂದ್ರೆ ಇದು ಒಂದು ರೀತಿಯಲ್ಲಿ ಜ್ಞಾನದಾಹಿಗಳಿಗೆ ಜ್ಞಾನವನ್ನು ನೀಡುವಂತ ಕೇಂದ್ರವಾಗಿ ನಾವು ಇಂದಿಗೆ ಗೋಚರಿಸ್ತಾ ಇದೆ.
ಮಕ್ಕಳಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಮಕ್ಕಳಿಗಾಗಿ ಮುಖ್ಯವಾಗಿ ಇಲ್ಲಿ ಯುವಕರಿಗೆ, ಯುವತಿಯರಿಗೆ ಒಂದು ಉದ್ಯೋಗ ಮಾಡಿಕೊಂಡು ಅನಂತರದಲ್ಲಿ ತಮ್ಮ ಉನ್ನತ ಶಿಕ್ಷಣವನ್ನು ಪೂರೈಸಲಿಕ್ಕೆ ಒಂದು ಒಳ್ಳೆಯ ಅವಕಾಶವನ್ನು ಕೊಡುವಂತಹದ್ದು ವ್ಯವಸ್ಥೆ ಇದ್ರೆ ಅದು ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಅಂತ ನನಗೆ.